ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಧುಲತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಟೊಮಟೊ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಕಪ್ಪಷ್ಟು ರೇಷನ್ ಅಕ್ಕಿ ಫ್ರೆಂಡ್ಸ್. ಇವು ನೀಟಾಗಿ ತೊಳೆದು ಒಂದು ಗಂಟೆ ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೋಬೇಕು ಫ್ರೆಂಡ್ಸ್ ಅಕ್ಕಿನ. ಇಲ್ಲಾಂದರೆ ಪೌಡ್ರೆಲ್ಲ ಇರುತ್ತೆ, ಹಾಗೆ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ತೊಳೀರಿ ಅಕ್ಕಿನ, ತೊಳೆದು ಒಣಗಿಸ್ಕೊಳ್ರಿ, ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ರೇಷನ್ ಅಕ್ಕಿ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೊಮಟೊ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಹತ್ತು ಹದಿನೈದು ನಿಮಿಷ ನೀಟಾಗಿ ಕಮ್ಮಿ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಕಮ್ಮಿ ಉರಿ ಇಟ್ಕೊಂಡು ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗ್ತಾ ಇದೆ. ಒಂದು ಹತ್ತು ಹದಿನೈದು ನಿಮಿಷ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಕಲರ್ ಚೇಂಜ್ ಆಗಿದ್ದಾದಮೇಲೆ ಒಂದು ಹತ್ತು ನಿಮಿಷ ಹುರ್ ಹುರ್ಕೊಂಡಿದ್ನಿ ಫ್ರೆಂಡ್ಸ್, ತೆಗೆದಿಡ್ತಾ ಇದ್ದೀನಿ. ನಂತರ ಅದೇ ಬಾಣಲಿಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಒಂದು ಕಪ್ಪಷ್ಟು ಅಕ್ಕಿಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಇದನ್ನು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಅಷ್ಟೇ ಕಮ್ಮಿ ಉರಿ ಇಟ್ಕೊಂಡು ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಹುರಿದಿದ್ದಾದ್ಮೇಲೆ ತೆಗೆದಿಡ್ತಾ ಇದ್ದೀನಿ ಈಗ. ಈಗ ಅದೇ ಬಾಣಲಿಗೆ ಒಂದು ಕಪ್ಪಷ್ಟು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಕೊಬ್ಬರಿ ತುರಿ. ಕೊಬ್ಬರಿ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಮಕ್ಳಿಗೂ ತುಂಬ ಒಳ್ಳೆಯದು. ನೋಡಿ, ಇದನ್ನು ನೀಟಾಗಿ ಹುರಿದಿದ್ದಾದಮೇಲೆ ತೆಗೆದಿಡ್ತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ, ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು. ಇದೇನು ಜಾಸ್ತಿ ಹುರಿಬೇಡ್ರಿ, ಒಂದೇ ಒಂದು ಸೆಕೆಂಡ್ ಅಷ್ಟೇ ಬಿಸಿ ಮಾಡಿರಿ ಸಾಕು. ಇಲ್ಲಾಂದರೆ ಬೇಗ ಕಪ್ಪಾಗುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಬಿಸಿ ಇರುತ್ತಲ್ಲ ಅದೇ ಬಾಣಲಿನಾಗೆ ಆ ಥರ ಬಿಸಿ ಮಾಡಿರಿ ಅಷ್ಟೇ ಸಾಕು. ನೋಡಿ, ಈಗ ಅಕ್ಕಿ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೈಸಾಗಿರಬೇಕು, ರವೆ ರವೆ ಇದ್ದರೆ ಚೆನ್ನಾಗಿರಲ್ಲ, ನೈಸಾಗಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ನೀಟಾಗಿ ರುಬ್ಕೊಳ್ಳಿ, ನೈಸಾಗಿರ್ಬೇಕು ಮಾತ್ರ. ಇದೊಂದೇ ಫ್ರೆಂಡ್ಸ್ ಇರೋದು. ರವೆ ರವೆ ಇದ್ದರೆ ಟೊಮಟೊ ತಿನ್ಬೇಕಾದ್ರೆ ರವೆ ರವೆ ಸಿಗುತ್ತೆ, ಚೆನ್ನಾಗಿರಲ್ಲ. ನೀಟಾಗಿ ಜರಡೆ ಮಾಡ್ಕೊಳ್ಳಿ. ಮಾಮೂಲಿ ನಾವು ಅಕ್ಕಿ ಹಿಟ್ಟು ಯಾವ ಥರ ಇರುತ್ತೋ ಆ ಥರ ಇರಬೇಕು ಫ್ರೆಂಡ್ಸ್.
ಒಂದೆರಡು ಮೂರು ಸಲ ಜರಡೆ ಮಾಡಿಕೊಂಡು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನೈಸಾಗಿರ್ಬೇಕು ಮಾತ್ರ ಅಕ್ಕಿ ಹಿಟ್ಟು, ಅದೊಂದಷ್ಟೇ, ಅದೊಂದು ಮೈಂಡಾಗಿ ಇಟ್ಕೊಳ್ಳಿ. ಈಗ ಕೊಬ್ಬರಿ ಕೊಬ್ಬರಿನೂ ಮಿಕ್ಸಿಗೆ ಹಾಕ್ಕೊಂಡು ತಗೊಂಡಿದ್ದೀನಿ ನೋಡಿ. ಈಗ ಅಕ್ಕಿ ಹಿಟ್ಟೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಡಲೆ ಎಳ್ಳು ಆಗಲೇ ಹುರಿದಿಟ್ಟಿದ್ನಲ್ಲ ಅದು. ನಂತರ ಕಡಲೆ ಬೀಜ ಮೇಲೆ ಒಟ್ಟೆಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸುಮ್ಮನೆ ಆಫು ಆನ್ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ನೈಸಾಗಿ ಮಾಡ್ಕೋಬೇಡಿ, ಆಫು ಆನ್ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಂಡ್ರೆ ಸಾಕು ಕಡಲೆ ಬೀಜ. ಈಗ ಒನ್ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ. ಇದನ್ನು ನೀಟಾಗಿ ಎಲ್ಲ ಕೈಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೆಲ್ಲ, ಅರ್ಧ ಕಪ್ಪಷ್ಟು ನೀರು, ಇಷ್ಟು ಹಾಕಿ ನೀಟಾಗಿ ಬೆಲ್ಲ ಕರಗಲಿಕ್ಕೆ ಇಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ತಾ ಬೆಲ್ಲ ಕರಗಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಕರಿ ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಕರಗಿದ್ರೆ ಸಾಕು ಫ್ರೆಂಡ್ಸ್, ಪಾಕ ಏನು ಬರೋ ಅವಶ್ಯಕತೆ ಇಲ್ಲ. ನೋಡಿ, ಸ್ವಲ್ಪ ಅಂಟು ಪಾಕ ಬಂದರೆ ಸಾಕು. ನಮ್ಮ ಅಜ್ಜಿಯವರು ಮಾಡೋರು ಆಗ ಗಟ್ಟಿ ಪಾಕ ತೆಗೆದು ಆವಾಗ ಟೊಮ್ಟ ಮಾಡೋರು. ಅದು ವರ್ಷಾನುಗಟ್ಲೆ ತಿಂಗ್ಳಾನುಗಟ್ಲೆ ಬರೋದು. ಆ ಥರ ಬೇಕು ಅಂದರೆ ಗಟ್ಟಿ ಪಾಕ ಮಾಡ್ಕೊಳ್ಳಿ. ಮಾಮೂಲಿ ಒಂದು ಎರಡು ಮೂರು ದಿನ ಖಾಲಿ ಆಗುತ್ತಂದರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಚೆನ್ನಾಗಿರುತ್ತೆ. ಆವಾಗ ಇದನ್ನು ತಗೊಂಡು ಕುಟ್ಟಿ ಟೊಮ್ಟ ತಿನ್ನೋರು, ಗಟ್ಟಿ ಪಾಕ ಮಾಡ್ಕೊಂಡು ಅವರು ಆ ಥರ ಮಾಡ್ಕೊಳೋರು ನಮ್ಮ ಅಜ್ಜಿಯವರು. ಇವಾಗ ಅಲ್ಲ, ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಮೂತಾಗಿ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿ ಇರಲ್ಲ, ಜಾಸ್ತಿ ಸ್ಮೂತಾಗೂ ಇರಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋದಕ್ಕೆ. ನೀವು ಒಂದ್ಸಲ ಈ ಥರ ಮಾಡಿ ನೋಡಿ. ಬೆಲ್ಲ ಕರಗಿದ್ದಾದಮೇಲೆ ಅದರೊಳಗೆ ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಕಡ್ಡಿ ಕಸ ಏನಾನಿದ್ರೆ ಸೋಸ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಇರುತ್ತೆ, ಹಾಗಾಗಿ ಸ್ಪೂನಾಗ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಹೊಂದ್ಕೊಳೋ ಥರ ಬೆಲ್ಲದ ಪಾಕನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಾಗೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಬಿಸಿ ಇದ್ದಾಗಲೇ ಉಂಡೆ ಮಾ ಉಂಡೆ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾತ್ರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಡಲೆ ಬೀಜ, ಕಡಲೆ, ಎಳ್ಳು ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಕಡೆ ಟೊಮ್ಟ ಅಂತೀವಿ, ಒಂದೊಂದು ಕಡೆ ತಂಬಿಟ್ಟು ಅಂತಾರೆ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಟೇಸ್ಟು. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.